ನಾವು ಬಾಳಣ್ಣವರು ಮಗ ಗಣೇಶ್ ಅವ್ರ ಹತ್ರ ದಯವಿಟ್ಟು ಕೈ ಮುಗಿದು ಕೇಳ್ತೀವಿ, ನಮ್ಗೊಂದು ಮೂರು ಕುಂಟೆ ಜಾಗ ಕೊಡಿ. ನಿಮ್ ಕಾಲ್ ಬೇಕಾದ್ರೆ ಹಿಡ್ಕೊಂತೀವಿ, ನಿಮ್ ಕೈ ಹಿಡಿತೀವಿ, ದೇಣಿಗೆ ತಂದು ನಿಮ್ಗೆ ದುಡ್ಡು ಕೊಡ್ತೀವಿ. ಬೇಕಂದ್ರೆ ಮೂರು ಕುಂಟೆ ಜಾಗ ದಯವಿಟ್ಟು ಕೊಡಿ. ಗಣೇಶ್ ಅವ್ರ ಹತ್ರ ರಿಕ್ವೆಸ್ಟು. ನಮ್ಮ ದಾದಾ ಬಂದ್ಬಿಟ್ಟು ಅವರು ಸ್ಟಾರ್ ಅಲ್ಲ, ಅವರು ಸ್ಟಾರ್ ಅಲ್ಲ, ಅವರು ಕರ್ನಾಟಕದ ಮನೆ ಮಗ. ನಮ್ಮ ಸಿಂಹಾರಿಯ ಸಿಂಹ, ಸಾಹಸ ಸಿಂಹ, ಅಭಿನಯ ಭಾರ್ಗವ, ಕಲಾ ಸಾಮ್ರಾಟ್, ಮೈಸೂರು ರತ್ನ ಅಂತ ಬಿರ್ದಿದೆಯಲ್ಲ, ಇದು ಜನ ಕೊಟ್ಟಿರೋ ಬಿರ್ದಿದ್ದು, ಅವ್ರಾಗ ಅವರೇ ತಗೊಂಡಿರೋ ಬಿರ್ದಲ್ಲ. ಅಪ್ಪಾಜಿಗೆ ತುಂಬಾ ಮೋಸ ಇದ್- ಆಗಿದೆ, ಇನ್ನು ಮುಂದೆನೂ ಆಯ್ತಾ ಇದೆ. ದಯವಿಟ್ಟು ಬಾಳಣ್ಣ ಅವ್ರಿಗೆ ಫ್ಯಾಮಿಲಿಗೆ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ, ಮೂರ್ ಕುಂಟೆ ಜಾಗ ಕೊಡಿ.
ಪ್ರತಿ ಸಲಿ ಇದೇ ನಡೀತಾ ಇದೆ. ಈ ಹನ್ನೆರಡು ವರ್ಷದಿಂದ ನಾವು ನೋಡಿ ನೋಡಿ ಏನಣ್ಣ, ಈ ಹನ್ನೆರಡು ವರ್ಷದಿಂದ ನಾವು ನೋಡಿ ನೋಡಿ ಈ- ಇದ್- ಇದನ್ನ ನಾಲ್ಕು ಜನಕ್ಕೆ ತೋರಿಸಿ.
ಹೌದು, ಇವತ್ತು ತುಂಬಾ ಬೇಜಾರು.
ಏನು ನಾನು ಹೇಳ್ತಿಲ್ಲ ಇದನ್ನ, ಯಾಕಂದ್ರೆ ಅವ್ರಾದ್ರು ಯಾರಾದ್ರೂ ಕಿತ್ಕೊಂಡು ಅವ್ರು ಏನೋ ಮಾಡಿದ್ರೆ, ಏನೋ ಸಂಪಾದನೆ ಮಾಡಿಕ್ಕಿದ್ರೆ ಮೂರ್ ಎಕರೆ ಮೂರ್ ಎಕರೆ ಮುನ್ನೂರು ಎಕರೆ ಮಾಡಿಕ್ಬಿಡ್ತಿದ್ರು.
ಹೌದು,
ಬೆಂಗಳೂರು ಅರ್ಧ ಭಾಗ ತಗೊಂಡ್ಬಿಟ್ಟಿರೋರು, ಬೇಜಾರ್ ಮಾಡ್ಕೊಬಿಡಿ. ತಗೊಂಡಿದ್ರೆ ತಗೊಂತಿರ್ಲಿಲ್ಲ. ಅವ್ರ ಅಂತ ಕೆಪಾಸಿಟಿ ಅವ್ರಿಗೆ ಬೇಕಾಗಿರ್ಲಿಲ್ಲ. ಅವ್ರಾಯ್ತು ಅವ್ರ ಜೀವನ.
ಮೂರ್ ಮೂರ್ ಸರ್ಕಾರ ಬಂತು.
ಅವ್ರು ಬದುಕಿದ್ದಾಗನ ನಮ್ ಜನಗಳು ಅವ್ರನ್ನ ಸಂತೋಷ ಪಡಿಸಿಲ್ಲ. ಅವ್ರ ನೆಮ್ಮದಿಯಾಗಿ ಅಲ್ಲಿರೋವಾಗನ ಅವ್ರು ಅವ್ರು ಈಗ ನೋಡಿ ಅದನ್ನ ತೆಗೆದು ಮೈಸೂರಿಗೆ ಹಾಕಿ ಏನೇನೋ ಮಾಡಿದ್ರೆ ಅಲ್ಲ, ನಮ್ಮ ಮನ್ಸು ಹೆಂಗ್ ನೋವುತ್ತೆ.
ಸರ್ಕಾರ ಒಬ್ರಲ್ಲ ಇಬ್ರಲ್ಲ ಸರ್, ಮೂರ್ ಸರ್ಕಾರ. ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ್ರು, ಕುಮಾರಸ್ವಾಮಿ ಅವರು ಮಿನಿಸ್ಟರ್ ಆದ್ರು, ಯಡಿಯೂರಪ್ಪ ಅವರು ಮಿನಿಸ್ಟರ್ ಆದ್ರು, ಸಿದ್ದರಾಮಯ್ಯ ಎರಡ್ ಸಲ ಮಿನಿಸ್ಟರ್ ಆದ್ರು.
ಎಲ್ ಮಾಡಿದಾರ.
ಒಂದು ಒಂದು ಒಂದಿಷ್ಟಗಳ ಜಾಗ ವಸತಿ ಸಚಿವರಾದ್ರು.
ಅಶೋಕರಾದ್ರು, ಜಗದೀಶ್ ಶೆಟ್ಟರ್ ಆದ್ರು.
ನಮ್ ಆ, ತುಂಬಾ ಬೇಜಾರಿನ ಸಂಗತಿ ಏನು ಅಂತಂದ್ರೆ, ರೆಬಲ್ ಸ್ಟಾರ್ ಅಂಬರೀಶ್ ಅವರೇ ಆ ಟೈಮಲ್ಲಿ ವಸತಿ ಸಚಿವರಾಗಿದ್ರು.
ನಮ್ಮ
ಅವರು ಏನು ಮಾಡ್ಕೊಂಡಿಲ್ಲ, ದಾದನ್ಗೂ ಏನು ಮಾಡ್ಕೊಡ್ಲಿಲ್ಲ. ತುಂಬಾ ಬೇಜಾರ್ ತರ ಅಂತ ದುಃಖದಲ್ಲಿ ದುಃಖ ಕೊಡೋಂತ ವಿಷಯ ಇದು. ದಯವಿಟ್ಟು ಒಂದ್ ಮೂರ್ ಕುಂಟೆ ಜಾಗ ಬಿಟ್ಕೊಡಿ, ದೇಣಿಗೆ ಕೊಡೋಣ. ನನ್ ಸ್ವಂತ ದುಡ್ಡಲ್ಲೇ ಬೇಕಾದ್ರೆ ಒಂದ್ ಹತ್ತು ಲಕ್ಷ ದುಡ್ಡು ಕೊಡ್ತೀನಿ ಬೇಕಾದ್ರೆ ನಾನೇ.
ಇಷ್ಟು ಅಂತ ಇಷ್ಟು ಅಂತ ಹೇಳಿದ್ರೆ ಅವ್ರ ಸ್ವಂತ ಮಕ್ಕಳಂತ ನಾವು ಆರ್ ಕೋಟಿ ಜನ ಅಂತ ಅವ್ರು ಆಲ್ರೆಡಿ ಹೇಳೋಗ್ರೆ. ಐದ್ ಕೋಟಿ ಆರ್ ಕೋಟಿ ಆ ಟೈಮ್ಗೆ ಹೇಳ್ಬಿಟ್ಟವ್ರೆ ಏನಣ್ಣ, ಆರ್ ಕೋಟಿ ಜನ ಅವ್ರೆ.
ಹೌದೌದು
ಅವ್ರಿಗೆ ದುಡ್ಡು ಕೊಡೋದೇನ್ ದೊಡ್ಡ ಕಷ್ಟ ಅಲ್ಲ. ಅವ್ರು ಬಾಯ್ ಬಿಟ್ರೆ ಅಲ್ವಾ ನಾವ್ ಮುಂದಕ್ಕೆ ಹೋಗೋದು.
ಸರ್, ನಮ್ ರಾಜ್ಯಾಧ್ಯಕ್ಷರೇ ಕೊಡ್ತೀನಿ ಅಂತ ಒಪ್ಕೊಂಡವ್ರೆ ಸರ್.
ಅಲ್ಲ ಅಲ್ಲ ಅವ್ರು ಅವ್ರು ಹೇಳಿದ್ರೆ ಅಲ್ವಾ, ನೀವ್ ಇಷ್ಟು ಕೊಡಿ ಅಂದ್ರೆ ನಾವೆಲ್ಲ ಮಾಡ್ಬೋದು ಮುಂದೆ.
ವೀರಕ ಪುತ್ರ ಶ್ರೀನಿವಾಸ್ ಅವರೇ ಖುದ್ದಾಗಿ ಅವ್ರ ಹತ್ರ ಮಾತಾಡೋರೆ. ಹ್ಮ್. ನೋಡಿ, ಇವತ್ತುನು ಅಲ್ಲಿ ಗಲಾಟೆ ನಡೀತಾ ಇದೆ, ಒಳಗಡೆ ಬಿಡ್ತಾ ಇಲ್ಲ ಪುಣ್ಯ ಭೂಮಿಯಲ್ಲಿ. ಯಾಕೆ ನೀವು ಮೈಸೂರಲ್ಲಿ ಮಾಡಿ ಇಲ್ಲಿಗೆ ಯಾಕೆ ಬಂತೀರಾ ಅಂತ ಕೇಳ್ತಾವ್ರೆ. ಯಾರು ಒಪ್ತಾರೆ ಹೋಗ್ಲಿ ಮೈಸೂರಿಗೆ ಹೋಗಕ್ಕೆ? ದಾದನ ಎಲ್ಲಿ ಮಣ್ಣು ಮಾಡಿದೀವಿ ಅಲ್ತಾನೆ ಹೋಗ್ಬೇಕು ನಾವು. ಇವತ್ತು ಆ ಫ್ಯಾಮಿಲಿ ತುಂಬಾ ಮೋಸ ನಡೀತಾ ಐತೆ. ಭಾರತಮ್ಮವ್ರು ತುಂಬಾ ಬೇಜಾರಾಗೋರೆ. ಪುಣ್ಯಭೂಮಿ ಹತ್ರ ಬರಕ್ಕೂ ಅವ್ರು ತುಂಬಾ ಬೇಜಾರಾಯ್ತೈತೆ. ಅಷ್ಟು ನೋವು ಕೊಡ್ತಾವ್ರೆ ಬಾಳಣ್ಣವ್ರ ಫ್ಯಾಮಿಲಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಪ್ರತಿ ವರ್ಷದ ಸಮಸ್ಯೆ ಇದೆ. ಈ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನೂ ಬಯಸಿದೆ ಒಬ್ಬ ನಾಯಕ ಯಾರನ್ನ ಇದ್ದಾರೆ ಅಂದ್ರೆ ಕರ್ಣ, ನಿಜವಾದ ಕರ್ಣ ಅಂದ್ರೆ ನಮ್ಮ ವಿಷ್ಣು ದಾದಾ ಒಬ್ರು. ಅವ್ರು ಎಲ್ರು ಸುಮ್ನೆ ಹೇಳ್ತಾರೆ ನಾನು ನೀನು ಅಂತ, ಆದ್ರೆ ಇರೋದು ಒಬ್ರೆ.
ಅವ್ರು ಹೆಂಗೆ ಅವರು ಯಾವ ತರ ನಡ್ಕೊಂಡು ಹೋದ್ರು ಅನ್ನೋದನ್ನ ಆ ಮಾರ್ಗದರ್ಶನ ನಾವು ಬೆಳ್ಕೊಂಡು ಹೋದ್ರೆ ಸಾಕು, ನಮ್ಗಿನ್ನೇನು ಬೇಡ. ಅವ್ರು ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಮುತ್ತಿನ ತರ ಕತೆ ಹೇಳಿ, ಒಂದೊಂದು ಸಿನಿಮಾದಲ್ಲೂ ಯಾವುದೇ ಪಿಕ್ಚರಲ್ಲಿ ನೋಡಿ, ಯಾವುದೇ ಒಂದು ಇದ್ರಲ್ಲಿ ನೋಡಿ, ಒಂದೊಂದು ಮೆಸೇಜ್ ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಅದನ್ನ ಫಾಲೋ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಈಗ ನೋಡಿ, ಅವ್ರದ್ದೊಂದು ಒಂದು ಜಾಗಕ್ಕೋಸ್ಕರ ನಾವ್ ಎಷ್ಟು ಒದ್ದಾಡ್ತಾ ಇದೀವಿ. ಯಾರನ್ನ ಬಂದು ಅವ್ರಿಗೆ ಏನನ್ನ ಮಾಡಕ್ಕಿದ್ದಾರೆ? ನೀನು ನಾನು ನಾ ಎಲ್ರೂನು ಅವ್ರ ಅಭಿಮಾನಿಗಳು ಎಲ್ಲ ಯಾರ ಹತ್ರ ಹೋಗಿ ನೀವು ಹೋಗಿ ಇಕ್ಕೊಳ್ಳಿ, ಎಲ್ಲರೂ ನಾವು ಅಭಿಮಾನಿ ಅಂತಾರೆ. ಏನ್ ಮಾಡ್ತಾ ಇದಾರೆ ಅಭಿಮಾನಿಗಳು? ಅವ್ರಿಗಾಗಿ ಏನ್ ಮಾಡಿದ್ದಾರೆ? ಕೊಡುಗೆ ತೋರಿಸಿ ಮಾಡಿ, ಸೇವೆಯನ್ನ ಮಾಡಿ. ಅವ್ರು ಹೇಳ್ಕೊಟ್ಟಿರೋ ಸೇವೆ ಮಾಡಿ ಅಂತ, ದೌರ್ಜನ್ಯ ಮಾಡಿ ಅಂತ ಏನು ಹೇಳಿಲ್ಲ. ಯಾರ ಮೇಲೂ ಅಧಿಕಾರ ಇವತ್ತವರೆಗೂ ಚಲಾಯಿಸಿಲ್ಲ. ರಾಜಕೀಯವಾಗಿ ರಾಜಕೀಯವಾಗೋದು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗ್ಬೋದು, ಯಾವ್ದ್ರಲ್ಲಿ ಏನ್ ಯಾರು ಯಾರು ಏನ್ ಮಾಡಿದಾರೆ ಅವರು? ಅವರಾಯ್ತು, ಅವ್ರ ಜಾಗ ಆಯ್ತು, ಅವ್ರು ಹಿಂಗೆ ಇಂಡಸ್ಟ್ರಿಗೆ ಬಂದ್ರು ಹಾಗೆ ಹೋಗ್ಬಿಟ್ರು. ಸ್ವಾರ್ಥಿ ಅನ್ನೋದು ಅವ್ರು ನೋಡಿ ಕಲ್ತ್ಬಿಟ್ರೆ ಇನ್ನೇನು ಬೇಡ. ಇದನ್ನ ಕಲಿಬೇಕು. ನಿಮ್ಮ ನಿಮ್ ಮುಖಾಂತರ ಒಂದೇ ಹೇಳ್ತಾ ಇರೋದು, ಅವ್ರನ್ನ ಫಾಲೋ ಮಾಡ್ಬೇಕು. ನಾಲ್ಕು ಜನಕ್ಕೆ ತಲುಪ್ಸಿರಿ. ಒಳ್ಳೇದು ಒಳ್ಳೇದನ್ನ ತಲುಪ್ಸಿದ್ರೆ ಒಳ್ಳೇದೆಲ್ಲೋ ಬಂದೇ ಬರ್ತದೆ, ಎಲ್ಲೋಗ್ತದೆ. ನಮಗ್ ಬೇಕಾಗಿರೋದಷ್ಟೇ. ಸಾಯಿಬಾಬಾ ವಿಗ್ರಹ ಮಾಡಿರೋದ್ ರೀತಿ ಒಂದೇ, ಏನಕ್ಕೋಸ್ಕರ ಮಾಡಿದ್ವಿ ಅದನ್ನ ನೋಡಿ ಸ್ಫೂರ್ತಿ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಇಷ್ಟ ಹೇಳೋದು. ಎಲ್ಲರೂ ಬನ್ನಿ, ಒಂದ್ ಸ್ವಲ್ಪ ಹೊತ್ತಿಗೆ ಅನ್ನದಾನನೂ ಇದೆ ಇಲ್ಲಿ, ಅನ್ನದಾನನೂ ಮಾಡ್ತಾ ಇದೀವಿ. ವಿಷ್ಣುದಾದನ್ಗೆ ಜೈ.
ಓಕೆ, ಇವಾಗ ಆ ವಿಷ್ಣು ಸರ್ ಆಯ್ತು, ಮತ್ತೆ ಶಂಕರ್ನಾಗ್ ಸರ್ ಆಯ್ತು, ರಾಜ್ಕುಮಾರ್ ಸರ್ ಆಯ್ತು, ಆ ಒಂದು ಏನೊಂದು ಆ ಆ ಒಂದು ಕಾಲಘಟ್ಟದಲ್ಲಿ ಏನು ಒಂದು ಫಿಲಂ ಇಂಡಸ್ಟ್ರಿ ಇತ್ತು, ಮತ್ತೆ ಈ ಜನರೇಷನ್ ಅಲ್ಲಿ ಇವಾಗ ಹೇಗಿದೆ, ಅವಾಗ ಅಂದ್ರೆ ಆ ಕಾಲಕ್ಕೆ ಈ ಕಾಲಕ್ಕೆ ಏನ್ ವ್ಯತ್ಯಾಸ ಇದೆ ಅಂತೀರಾ?
ಬಿಹೇವಿಯರ್ ಅಷ್ಟೇ, ನಡವಳಿಕೆ. ಆಗಿನ ಕಾಲದಲ್ಲಿ ಹೀರೋಗಳನ್ನ ನಾವು ಮನ್ಸಾರೆ ಪ್ರೀತಿಸ್ತಿದ್ವಿ. ಅವ್ರನ್ನ ಅವ್ರು ಬರ್ತಾರೆ ಅಂದ್ರೆ ಎಲ್ಲೋ ಒಂದು ಹಬ್ಬ, ನಮ್ಮನೆ ಏನೋ ಹೇಳ್ತಾರಲ್ಲ, ಒಂದು ಎಲ್ಲ ನಮ್ಮ ಮನೇಲಿ ತಂದೆ ತಾಯಿ ಸ್ಥಾನನೋ ಇಲ್ಲ ಒಂದು ದೇವ್ರ ಸ್ಥಾನನೋ ಈಗ ಕೊಡ್ತಾ ಇದ್ವಿ. ಆದ್ರೆ ಈ ಹೀರೋಗಳಿಗೆ ನಾವು ಕೊಡಕ್ಕಾಗಲ್ಲ. ಅಂದ್ರೆ ಇವ್ರಿಗೆ ಆಕ್ಟಿಂಗ್ ಮಾಡ್ತಾ ಇಲ್ಲ ಅಂತಲ್ಲ, ಅವ್ರ ನಡವಳಿಕೆ. ನಮ್ ರಾಜ್ಕುಮಾರ್ ಸರ್ ಇರ್ಬೋದು, ರಾಜ್ಕುಮಾರ್ ಸರ್ ಇರ್ಬೋದು, ವಿಷ್ಣುವರ್ಧನ್ ಸರ್ ಇರ್ಬೋದು, ಶಂಕರ್ ನಾಗ್ ಸರ್ ಇರ್ಬೋದು, ಅಂಬರೀಶ್ ಸರ್ ಇರ್ಬೋದು, ಯಾರನ್ನೂ ನಾವು ಇವರು ದೊಡ್ಡದು ಅವರು ದೊಡ್ಡವರಿಲ್ಲ, ಅವರ ಸ್ಥಾನದಲ್ಲಿ ಅವರು ಎಲ್ಲರೂ ಚೆನ್ನಾಗೇ ಇದ್ದಾರೆ. ಎಲ್ಲಾರು ಒಂದೊಂದು ಮೆಸೇಜ್ ಕೊಟ್ಟೋಗಿದ್ದಾರೆ. ಯಾರನ್ನೂ ಇಲ್ಲಿ ನಾನು ನೀನು ಅನ್ನೋದು ಭೇದ ಭಾವ ಬಿಡ್ಬೇಕು. ಇಲ್ಲಿ ಯಾವ್ದೋ ಇವಾಗ ಆಗ್ತಾ ಇಲ್ಲ ಸ್ಟಾರ್ ವಾರು ಆ ವಾರ್, ಎಲ್ರು ಒಂದು ಏನೋ ಒಂದು ಆಗುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರ್ತದೆ. ಅದನ್ನ ನಾವು ಹಿಡಿದು ಹೀಯಾಳ್ಸೋದಲ್ಲ, ಜೊತೆ ತಗೊಂಡು ಒಂದ್ ಮನೆ ಇದ್ದಂಗೆ. ಈಗ ಸಿನಿಮಾ ಅನ್ನೋದು ಒಂದು ಮನೆ ಇದ್ದಂಗೆ. ಈ ಮನೆಯಲ್ಲಿ ಮಗನೂ ಬೇಕು, ಅಪ್ಪನೂ ಬೇಕು. ನೀವು ಬರೀ ಅಪ್ಪನ ಇಟ್ಕೊಂಡು ಹೋದ್ರು ಜೀವನ ಆಗಲ್ಲ, ಮಗನ ಇಟ್ಕೊಂಡು ಹೋದ್ರು ಜೀವನ ಅಲ್ಲ. ಎಲ್ಲರೂ ಜೊತೆಗೆ ಸೇರಿಸಿ ಇದನ್ನ ಒಂದು ಒಗ್ಗೂಡ್ಸೋದ್ ಕಲೀರಿ. ಮೊದಲು ಈ ಮೀಡಿಯಾದವ್ರು ಹೇಳೋದು ಒಂದೇ ಮಾತು, ಒಗ್ಗೂಡ್ಸಿ. ಸಿನಿಮಾ, ಕನ್ನಡ ಸಿನಿಮಾ ಈಗ ತುಂಬಾ ಹಿಂದೆ ಇರೋದ್ರಿಂದ ನೀವು ಒಂದು ಸಪೋರ್ಟ್ ಮಾಡ್ರಿ, ಮುಂದೆ ಹೋಗುತ್ತೆ. ನಮ್ ಕಾಲ್ನ ನಾವ್ ಹೇಳ್ಕೊಂಡ್ ಕೂತಿದ್ರೆ ಇನ್ನ ಈಗ ನೋಡಿ, ನಾವು ವಿಷ್ಣುವರ್ಧನ್ಗೆ ನಾವು ಜೈ ಅನ್ನೋದು, ಅವ್ರ ರಾಜ್ಕುಮಾರ್ಗೆ ಜೈ ಅನ್ನೋದು, ಅವ್ರ ಶಂಕರ್ನಾಗ್ಗೆ ಜೈ ಅನ್ನೋದು, ಇಲ್ಲಿ ಏನಾಗುತ್ತೆ ಅಂದ್ರೆ ಗಲಾಟೆ ಆಗುತ್ತೆ. ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಒಂದ್ ಒಳ್ಳೆ ಮೆಸೇಜ್ ಕೊಟ್ಟು ಹೋಗಿದ್ರು. ಒಪ್ಪನ ಒಪ್ಪನ ಯಾರು ಇಲ್ಲಿ ಯಾರು ಹೇಳ್ಸೋದಿಲ್ಲ. ಅವರು ಒಬ್ಬ ನಟರು, ನಾವಿದ್ರೆ ಅವರು ನಮಗೋಸ್ಕರ ಅವರು. ಯಾಕ ನಮ್ಮ ಮನೋರಂಜನೆ ಮಾಡಕ್ ಬಂದಿದ್ದಾರೆ, ನಾವು ಖುಷಿಯಾಗಿ ಸ್ವೀಕಾರ ಮಾಡೋಣ. ಕನ್ನಡ ಇಂಡಸ್ಟ್ರಿನ ನಾವು ಕನ್ನಡ ತಂಡದಲ್ಲಿ ಬೆಳೆಸ್ಬೇಕು. ಪರಭಾಷೆಯವರು ನಮಗ್ ಬೇಕು, ಅವ್ರನ್ನ ಹೇಳ್ಸ್ಬೇಡ್ರಿ, ಅವರು ಬೇಕು. ನಮ್ಮದು ನಮ್ಮ ಮಾತೃಭಾಷೆ, ನಾವು ಕರ್ನಾಟಕದಲ್ಲಿದ್ದವರು ಕನ್ನಡದವ್ರು. ಜಾತಿ ಧರ್ಮ ಭೇದ ಬಿಟ್ಟಾಕಿ, ಅವನು ತಮಿಳು, ಇವನು ಮುಸ್ಲಿಮ್ಸು, ಅವನು ಕ್ರಿಶ್ಚಿಯನ್ಸ್ ಇಲ್ಲ. ಕರ್ನಾಟಕದಲ್ಲಿರೋರು ಕನ್ನಡ ಮಾತಾಡೋರು ಎಲ್ಲ ಕನ್ನಡಿಗರೇ. ಇದನ್ನ ಯಾವತ್ತವರೆಗೂ ನಾವು ಅನ್ಕೊಳಲ್ಲ, ಮುಂದೆ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಮೊದಲು ಕನ್ನಡ ಕಲೀರಿ, ಕನ್ನಡ ಮಾತಾಡ್ರಿ. ಕನ್ನಡ ನೀವು ಕಲ್ತ ಮೇಲೆ ನೀವು ಕನ್ನಡದವರೇ. ನೀವು ಜಾತಿ ಏನ್ ಮಾಡ್ತದೆ? ಹುಟ್ಟದಾಗ ಜಾತಿ ತಂದ್ರ ನೀವೇನ ಜಾತಿ ತಂದಿದ್ದೀರಾ ಹೇಳಿ? ಬರೇ ಬತ್ಲೆ ಹೋಗೋದು, ಬರೇ ಬತ್ಲೆ ಸೆಂಟ್ರಲ್ ಯಾಕಿದೆ ಸಮಸ್ಯೆ? ಬಿಡಿ, ಎಲ್ಲರೂ ಚೆನ್ನಾಗಿರೋಣ. ಸಂದೇಶ ಒಂದೇ, ನಮ್ಮ ಬಾಸ್ ನಮ್ಗೆ ಹೇಳ್ಕೊಟ್ಟಿರೋದು ಒಂದೇ, ಪ್ರೀತಿ ಶಾಂತಿ. ಸ್ವಾರ್ಥ ಅಂತೂ ಹೇಳ್ಕೊಟ್ಟಿಲ್ಲ. ಈ ಪ್ರೀತಿ ಶಾಂತಿನ ನಾವು ಸಾರಣ. ಮೀಡಿಯಾದವ್ರು ಜನಕ್ಕೆ ಏನ್ ತೋರಿಸ್ತಾರೆ ಜನ ಅದನ್ನೇ ಒಪ್ಪೋದು. ನಿಮ್ ಕೈಲೇ ಇರೋದು ಇವಾಗ ಸಮಾಜ ಇರೋದು ನಿಮ್ ಕೈಯಲ್ಲೇ. ನಿಮ್ ನೀವೇನ್ ತೋರಿಸ್ತೀರಾ ಜನ ಅದನ್ನೇ ಸ್ವೀಕಾರ ಮಾಡ್ತಾರೆ. ನೀವು ತಪ್ಪು ತಪ್ಪು ಅಂತ ತೋರಿಸಿ, ಅಯ್ಯ ಹೌದು ತಪ್ಪು ಅಂತಾರೆ. ನೀವು ಸರಿ ಅಂತ ತೋರಿಸಿ, ಹೌದು ಸರಿ ಅಂತಾರೆ. ಜನರೇಷನ್ ಕೈಯಲ್ಲಿ, ನಿಮ್ ಜನರೇಷನ್ ಕೈಯಲ್ಲಿ ಇರೋದು ಈಗ. ಹಳಬ್ರೆಲ್ಲ ಕುತ್ಕೊಂಡವ್ರೆ, ನೀವೇ ಮುಂದಕ್ಕೆ ಓಡ್ ಬರ್ತಾ ಇದ್ದೀರಾ ಅಂದ್ರೆ ಸಮಾಜ ಇವಾಗ ಇದಕ್ಕೆ ಘನತೆ ನಿಮ್ ಕೈಯಲ್ಲೇ ಇರೋದು. ಎತ್ತಿಡಿಬೇಕಾಗಿರೋದು ಯಾರು? ನೀವುಗಳೇ. ಆ ಕಾರ್ಯ ನೀವು ಮಾಡ್ಬಿಡ್ರಿ, ಎಲ್ರೂ ಚೆನ್ನಾಗಿರುತ್ತೆ, ಎಲ್ರೂ ಚೆನ್ನಾಗಿರುತ್ತೆ ಅಷ್ಟೇ ಹೇಳೋದೇನು, ಇನ್ನೇನು ಹೇಳ್ತಾ ಇಲ್ಲ. ವಿಷ್ಣುದಾದ ಅವ್ರ ದಾರಿನ ಎಲ್ಲರೂ ಫಾಲೋ ಮಾಡ್ರಿ, ಎಲ್ಲರೂ ಫಾಲೋ ಮಾಡಿ ಸಾಕು ಅಷ್ಟೇ.
Thank you sir, thank you sir. ಈಗ ವಿಷ್ಣು ದಾದಾ ಫೇಸ್ ಅಲ್ಲಿ ಬಂದ್ಬಿಟ್ಟು ಆ, ಸಾಯಿಬಾಬಾ ಮೂಡಿ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಮ್ಯಾಮ್, ನೀವು ವಿಷ್ಣುವರ್ಧನ್ ಸರ್ಗೆ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ರಿ, ಆ, ಅವ್ರ ಕಂಡ್ರೆ ನಿಮ್ಗೆ ಎಷ್ಟು ಇಷ್ಟ ಮತ್ತೆ ಯಾಕೆ ಇಷ್ಟ ಅಂತ?
ಗೊತ್ತಿಲ್ಲ ಸರ್, ಚಿಕ್ಕ ವಯಸ್ಸಿಂದ ಅವ್ರ ಮೂವಿ ನೋಡ್ಕೊಂಡು ಬೆಳೆದಿದ್ದೀವಿ. ಅವ್ರಂದ್ರೆ ಪ್ರಾಣ, ಯಾಕೆ ಅಂತ ಗೊತ್ತಿಲ್ಲ, ಬಟ್ ಮುಂದೆನೂ ಹಾಗೆ ಇರುತ್ತೆ. ಅವ್ರ ಮೇಲೆ ಕ್ರೇಜ್ ಇವಾಗ್ಲೂ ಇದೆ, ಮುಂದೆನೂ ಇದೆ. ನಮ್ ಫುಲ್ ಫ್ಯಾಮಿಲಿ ಕೂಡ ವಿಷ್ಣುವರ್ಧನ್ ಭಕ್ತರೇ ಇರೋದು. ಅವ್ರಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಯಾಕೆ ಏನು ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಪ್ರಾಣ ಅಷ್ಟೇ.
ಓಕೆ, ಅವ್ರದ್ದು ಮೂವಿಗಳಂತಂದ್ರೆ ಯಾವ್ದು ನಿಮ್ಗೆ ತುಂಬಾ ಫೇವ್ರೇಟ್ ಮೂವಿ ಅಂತ?
ಬಂಧನ.
ಅವ್ರದ್ದು ಪ್ರತಿಯೊಂದು ಮೂವಿ ಎಲ್ಲ ನೋಡಿದೀರಾ?
ನೋಡಿದ್ವಿ, ಎಲ್ಲಾ ನೋಡಿದ್ವಿ, ಆಲ್ಮೋಸ್ಟ್ ತುಂಬಾ ನೋಡಿದೀವಿ. ಚಿಕ್ಕ ವಯಸ್ಸಿಂದ ಅವ್ರ ಮೂವಿ ನೋಡ್ಕೊಂಡು ಬೆಳ್ದಿ ಬೆಳ್ದಿದೀವಿ. ಇವಾಗ್ಲೂ ಅವ್ರ ಮೂವಿ ಬಂತು ಅಂದ್ರೆ ನೋಡ್ಕೊಂಡ್ ಕುತ್ಕೋತೀವಿ, ಅಷ್ಟು ಇಷ್ಟ ಅವ್ರ.
ನಾವೇನು ಕ್ರಿಯೇಟ್ ಮಾಡಿರೋದಲ್ಲ ಇದನ್ನ. ಸಾಯಿಬಾಬಾ ಅದನ್ನ ನಾವ್ ಯಾವತ್ತೂ ಮಾಡಿರೋದಲ್ಲ. ಈ ಸಾಯಿಬಾಬಾ ಅವ್ರು ಆಲ್ರೆಡಿ ಇವ್ರು ಇರೋವಾಗನೇ ಅವ್ರನ್ನ ಸಾಯಿಬಾಬಾ ಆಗಿ ಏನಣ್ಣ ಅವ್ರನ್ನ ಜನನ ಸ್ವೀಕಾರ ಮಾಡ್ಬಿಟ್ಟಿದ್ದಾರೆ.
ನೋಡ್ಬಿಟ್ಟಿದ್ದಾರೆ.
ಆಮೇಲೆ ಅವ್ರನ್ನ ನಾವು ಹೊಸದಾಗಿ ಇವಾಗ ಬಂದ್ಬಿಟ್ಟು ಸಾಯಿಬಾಬಾ ಮಾಡಿ ನೋಡಿ ಬನ್ನಿ ಅಂತ ತೋರಿಸ್ತಾ ಇಲ್ಲ.
ನಿಮ್ಗೆ ಗೊತ್ತಿರ್ಬೋದು, ಹನ್ನೆರಡು ವರ್ಷದ ಹದಿನೈದು ವರ್ಷದಿಂದನೇ ಇವ್ರನ್ನ ಸಾಯಿಬಾಬಾಗೆ ಆ ಪಾತ್ರದಲ್ಲೂ ನಾವು ನೋಡಿದೀವಿ. ಆ ವೇಷಧಾರಿಯಲ್ಲಿ ಅವರು ಇದನ್ನ ಆಲ್ರೆಡಿ ಅವರೇ ಸ್ವೀಕಾರ ಮಾಡ್ಬಿಟ್ಟಿದ್ದಾರೆ. ಅವರು ಯಾವ ಕ- ಒಂದು ಇಪ್ಪತ್ತು ಹದಿನೈದು ವರ್ಷದ ಹಿಂದೆ ಅವರ ನಿಮ್ಮ ನಡವಳಿಕೆ ನೀವೇ ನೋಡಿರ್ತೀರಾ, ನಿಮ್ಗೆ ಗೊತ್ತು, ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಅವರ ಆ ಭಾವ ಎಲ್ಲ ಸಾಯಿಬಾಬಾವಾಗಿ ಅವರು ಮಾರ್ಪಟ್ಟಿದೆ. ಇದನ್ನ ನಾವೇನು ಮಾಡಿರೋದು ಏನೂ ಇಲ್ಲ, ಇದು ನಮ್ದೇನು ಕಲೆ ಇಲ್ಲ, ನಮ್ದೇನು ಇಲ್ಲ, ಅದೇನಿದೆ ಅವ್ರ ಅವರಲ್ಲೇ ಇರೋದು.
ಓಕೆ ಸರ್, ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮೂಡ್ ಬಂದಿದೆ. ಓಕೆ.